Welcome back to my YouTube channel. ನಾನು ರಾತ್ರಿ ಅಡುಗೆಗೆ ಹಲಸಿನಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀವೇ ನನ್ನ ಮೊದಲನೇ ಸಬ್ಸ್ಕ್ರೈಬರ್ ಆಗಿರ್ತೀರ. ಹಾಗೆ ಹಲಸಿನಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದನ್ನ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಹಲಸಿನಕಾಯಿನ ಹೆಚ್ಕೊಂಡು ಈ ಥರ ಹೆಚ್ಕೋಬೇಕು, ಸಿಪ್ಪೆ ಎಲ್ಲ ತಕ್ಕೋಬೇಕು ಮೇಗಳದು. ಇನ್ನು ಮೇಗಳು ತೆಗೆದ್ಮೇಲೆ ಮುಂದೆ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಅದನ್ನು ತಕ್ಕೋಬೇಕು. ತಕ್ಕೊಂಡು ಒಂದು 3 ವಿಸಿಲ್ ಹೊಡೆಸ್ಕೊಳೋಣ. ನಾನು ಕುಕ್ಕರಿಗೆ ಹಾಕ್ಕೊತೀನಿ. ಹಲಸಿನಕಾಯಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಕೊಂಡು ಇದನ್ನ 3 ವಿಸಿಲ್ ಹೊಡೆಸ್ಕೊಂಡು ಈಗ ನೋಡಿ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ ನಾನು. 3 ಸೀಟಿ ಮಾಡ್ಕೊತೀನಿ, ಸೀಟಿ ಹೊಡೆಸ್ಕೊತೀನಿ. ನೋಡಿ ಈಗ ಬೆಂದಿದೆ. ಇದನ್ನು ಒಂದು ಬೌಲಲ್ಲಿ ತಕ್ಕೊಳ್ಳೋಣ ನಾವು. ಇಷ್ಟು ಬೆಂದರೆ ಸಾಕು. ಈಗ ಇದು ನಾವು ನೋಡಿ ಬೌಲಲ್ಲಿ ತಕ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಒಂದು 10 ನಿಮಿಷ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಕೈಲೇ ಈ ಥರ ಪ್ರೆಸ್ ಮಾಡಿದರೆ ಓಪನ್ ಆಗುತ್ತೆ. ಇದು ತಣ್ಣಗಾಗಲಿ. ಈಗ ನೋಡಿ ಇದು ತಣ್ಣಗಾಗಿದೆ. ಈಗ ತಣ್ಣಗಾದ್ಮೇಲೆ ನಾವು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಅದಿಟ್ಟಿಗೆ ಅದೇ ಬಿಡುತ್ತೆ ತೊಳೆ ತೊಳೆ. ಈ ಥರ ಆಗಬೇಕು ಅದು ನಮಗೆ. ನಾನೀಗ ಅಷ್ಟನ್ನು ತೊಳೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ ಹಲಸಿನಕಾಯಿನ. ಈಗ ಆಯ್ತು, ಇದು ಪಲ್ಯ ಮಾಡ್ಕೊಳ್ಳೋಣ. ಹಲಸಿನಕಾಯಿ ಪಲ್ಯ ಮಾಡೋಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಹಾಗೆ ಕೊಬ್ಬರಿ ತೊಗೊಂಡಿದ್ದೀನಿ. ಇವಿಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು ಹಲಸಿನಕಾಯಿ ಪಲ್ಯ ಮಾಡೋಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಸಾಸಿವೆ ಹಾಕ್ಕೊಳ್ಳೋಣ. ಒಂದೆರಡು ಒಣಮೆಣ್ಸಿನ್ಕಾಯಿನ ಮುರ್ಕೊಂಡು ಹಾಕ್ಕೊಳ್ಳೋಣ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಉದ್ದನ್ನು 2 ತೊಗೊಂಡಿದ್ದೀನಿ ನಾನು ಹಸಿಮೆಣ್ಸಿನ್ಕಾಯಿ. ಈಗ ಕರಿಬೇವು, ಈರುಳ್ಳಿ ಹಾಕ್ಕೊತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾ ಆವಾಗಲೇ ಹಲಸಿನಕಾಯಿಗೆ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಹಾಕ್ಕೊತೀನಿ. ಈಗ ಆನಿಯನ್ ಫ್ರೈ ಆದಮೇಲೆ, ಈರುಳ್ಳಿ ಫ್ರೈ ಆದಮೇಲೆ ಹಲಸಿನಕಾಯಿ ಹಾಕ್ಕೊಳ್ಳೋಣ. ಈಗ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳೋಣ.
ಕೊಬ್ಬರಿ ಹಾಕಿದ ಮೇಲೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಆಯಿತು, ಬಂದ್ ಮಾಡ್ಕೊಂಬಿಡಿ. ಯಾಕೆ ಮೊದಲೇ ನಾವು ಹಲಸಿನಕಾಯಿ ಕುಚ್ಕೊಂಡಿದ್ವಲ್ಲ, ಹಾಗಾಗಿ ಅದಾಯಿತು. ಈಗ ಓಕೆ, ಇದಾಗಿದೆ, ಬಂದ್ ಮಾಡ್ಕೊಳ್ಳೋಣ. ಓಕೆ, ಈಗ ಹಲಸಿನಕಾಯಿ ಪಲ್ಯ ಮಾಡಿದ್ದಾಯಿತು. ಈಗ ತಾಲಿಪಟ್ಟು ಮಾಡ್ಕೊಳ್ಳೋಣ ಹಲಸಿನಕಾಯಿ ಪಲ್ಯ ಜೊತೆಗೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಸಿಯಾಗಿ ಮಾಡೋದು, ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ಬನ್ನಿ. ತಾಲಿಪಟ್ಟು ಮಾಡೋಕ್ಕೆ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಕ್ಯಾಬೇಜು, ಯಾವುದಾದ್ರೂ ಸೊಪ್ಪು ತೊಗೋಬೋದು. ಯಾವುದಾದ್ರೂ ವೆಜಿಟೇಬಲ್ಸ್ ಕೂಡ ನಾವು ಸಣ್ಣಾಗಿ ಹೆಚ್ಕೊಂಡು ಎರ್ಚ್ಕೊಂಡು ಹಾಕ್ಕೋಬೋದು. ನಾನೀಗ ವೆಜಿಟೇಬಲ್ಸ್ ಏನು ಆ್ಯಡ್ ಮಾಡ್ಕೊತಿಲ್ಲ, ಹಾಗೆ ಪ್ಲೇನಾಗಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ತಾಲಿಪಟ್ಟು ಮಾಡ್ಕೊಳ್ಳೋಣ. ನಾನು 2 ಗ್ಲಾಸ್ ಜೋಳದ ಹಿಟ್ಟು ತೊಗೊತೀನಿ. ನಾನು ಜೋಳದ ಹಿಟ್ಟಿಂದ ಮಾಡತ್ತೀನಿ. ನೀವು ಬೇಕಾದರೆ ಅಕ್ಕಿ ಹಿಟ್ಟಿಂದು ಮಾಡ್ಬೋದು, ರಾಗಿ ಹಿಟ್ಟಿಂದು ಮಾಡ್ಬೋದು. ಎರಡು ಬಟ್ಲ ತೊಗೊಂಡಿದ್ದೀನಿ ಅಕ್ಕಿ, ಇದು ಸಾರಿ, 2 ಬಟ್ಲ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈ ಒಂದು ಅರ್ಧ ಗ್ಲಾಸ್ ರವೆ ತೊಗೊಂಡಿದ್ದೀನಿ ನಾನು. ಇದು ಬಾಂಬೆ ರವೆ. ರವೆಲಿ ಕೂಡ ಮಾಡ್ಬೋದು ನಾವು. ಬರೀ ರವೆ ಅವಲಕ್ಕಿ ಹಾಕಿ ಮಾಡಿದರೂ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಈಗ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನೆಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಓಕೆ, ಈಗ ನಾನು ಬಿಸಿನೀರು ಕಾಸಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಉಗುರು ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಸ್ವಲ್ಪ ಬೆಚ್ಚಗಿರಲಿ ನೀರು. ಇದನ್ನ ಕಲಿಸ್ಕೊಳ್ಳೋಣ. ನಮಗೆ ಬೇಕಂದ್ರೆ ಒಂದು ಸ್ವಲ್ಪ ಅರಶಿನ ಪುಡಿ ಬೇಕಾದರೂ ಹಾಕ್ಕೋಬೋದು, ಯೆಲ್ಲೋ ಕಲರ್ ಬೇಕು ಅಂದರೆ. ಇಲ್ಲ ನಮ್ಗೆ ವೈಟ್ ಇಷ್ಟ ಅಂದರೆ ಏನು ಹಾಕ್ಕೊಳೋ ಅವಶ್ಯಕತೆ ಇಲ್ಲ, ಹಾಗೆ ಮಾಡಿ. ನಾನು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಹೇಗಾಗುತ್ತೆ ಅಂತ. ಬೇಕಂದ್ರೆ ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಆಗಲ್ಲ, ಆದರೆ ಕಲರ್ ಬೇಕಂದ್ರೆ ವೈಟ್ ಇಷ್ಟ ಆಗದೆ ಇರೋರು, ಒಬ್ಬೊಬ್ಬರು ವೈಟ್ ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಕಲರ್ಫುಲ್ಲಾಗಿ ಬೇಕು ಅನ್ನೋರು ಅರ್ಶಿನ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ನೀರಾಗೂ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಓಕೆ, ಈಗ ತಾಲಿಪಟ್ಟು ತಟ್ಕೊಳ್ಳೋಣ. ಫಸ್ಟ್ ನೀರು ಹಾಕ್ಕೊತೀನಿ ಒಂದು ಸ್ವಲ್ಪ, ಆಮೇಲೆ ಹಿಟ್ಟು ತೊಗೊಳೋಣ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ ನೀರು ಹಚ್ಕೊಂಡು ತಟ್ಕೊತ ಹೋಗ್ಬೇಕಾಗೆ ಈ ಥರ ತಟ್ಕೊಂತ ಹೋಗ್ಬೇಕು ನೋಡಿ, ಈ ಥರ.
ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೊಳ್ಳಿ. ಇದು ಸಾಕು, ಇದಾಗಿದೆ. ಈಗ ತವಾ ಕಾಸಕ್ಕೆ ಇಟ್ಕೊಂಡಿದ್ದೆ. ಈಗ ತಾಲಿಪಟ್ಟು ಇದ್ರಲ್ಲಿ ಹಾಕೋಣ. ನೋಡಿ, ಈಸಿಲಿ ಬರುತ್ತೆ. ನಾವು ಬಟ್ಟೆಯಲ್ಲಿ ಪ್ರೆಸ್ ಮಾಡೋದ್ರಿಂದ ಈಸಿಯಾಗಿ ಆಗುತ್ತೆ. ಈಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ನೋಡಿ, ಇದು ಈಗ ಆಗಿದೆ, ಸ್ವಲ್ಪ ಬೆಂದಿದೆ, ಈಸಿಯಾಗಿ ಎದ್ದೇಳುತ್ತೆ. ನಾವು ಅದಕ್ಕೇನು ಪ್ರೆಷರ್ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನ ಚೆನ್ನಾಗಿ ಬೆನ್ಸ್ಕೋಬೇಕು. ಈ ಥರ ಒತ್ಕೊಂಡು ಬೆನ್ಸ್ಕೊಳ್ಳಿ. ಈಗ ನೋಡಿ, ಎರಡು ಸೈಡ್ ಬೆಂದಿದೆ. ಈ ಥರ ಬೆನ್ಸ್ಕೊಂಡ್ರೆ ಸಾಕು. ರಾತ್ರಿ ಊಟಕ್ಕೆ ಹಲಸಿನಕಾಯಿ ಪಲ್ಯ ಹಾಗೂ ತಾಲಿಪಟ್ಟು ಮಾಡ್ಕೊಂಡಿದ್ದೆ ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಲಸಿನಕಾಯಿ ಪಲ್ಯ ಮಾಡಿದ್ದೆ, ಹೇಗಾಗಿತ್ತು ನೀವು ಕೂಡ ಟ್ರೈ ಮಾಡಿ ನೋಡಿ. ಚೆನ್ನಾಗಾಗಿತ್ತು, ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಹಾಗೆ ತಾಲಿಪಟ್ಟು ಮಾಡ್ಕೊಂಡಿದ್ವಿ, ಅದರಲ್ಲಿ ತಾಲಿಪಟ್ಟು ಕೂಡ ಚೆನ್ನಾಗಿತ್ತು. ದಿನ ರೊಟ್ಟಿ ಮಾಡೋಕ್ಕಿಂತ ಈ ಥರ ಮಸಾಲೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ಸಿಂಪಲಾಗಿ ಕೂಡ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನನ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.